ಹಾಕೋರಿ ಹಾಕೋರಿ, ಒಳಗೆ ಹೋಗಿ ಕದ ಹಾಕೊಂತೀರ, ಮನಿ ಹಳೆಯನ್ ಬಾಗಲ್ದಾಗ ನಿಂದ್ರಿಸಿ ಹಾಕೋರಿ ಹಾಕೋರಿ. ಏನ ನಿಮಗೆ ಯಾವ ಪರಿಸ್ಥಿತಿ ಬರ್ತೈತಿ ಇಷ್ಟೇ ನೋಡ್ರಿ, ಗೊತ್ತಾಕೈತಿ ಏನ. ಹ್ಞೂ ಅಲ್ಲ, ನಿಮಗೆ ಕಟ್ಕೊಂಡು ಗಂಡನಿಗಿಂತ ನಿನಗೆ ಕಟ್ಕೊಂಡು ಗಂಡನಿಗಿಂತ ನಿನಗೆ ಬೇರೆದವರೇ ಹೆಚ್ಚಾಗಿರಲ್ಲ ನಿನಗೆ. ಇರಲಿ ಇರಲಿ.
ಇಲ್ಲ ನೋಡ್ರಿ, ಇಲ್ಲಿ ನಿಂತ್ ನೀವು ಗಲಾಟೆ ಮಾಡಕತ್ರ ಮತ್ತೆ ನಾ ಮಾತ್ರ ಸುಮ್ಮನಿರಂಗಿಲ್ಲ. ಪೊಲೀಸರಿಗೆ ಕರಿಯೋದ್ ಮತ್ತೀಗ ಹೇಳಕತ್ತೇನಿ. ಇಲ್ಲ ನಮ್ಮ ಅಣ್ಣನ ಹೊರಗೆ ಬಿಟ್ನೆ ಅವನ ಹೊಡ್ತಾ ಹೊಡೆದು ಓಡಿಸ್ತಾನೆ ನಿಮ್ಮನ್ನ. ನಿಮಗೇನ್ರಿ ಬಂದತಿ? ಕುಡಿದು ಬಂದಿರೇನ? ಇಷ್ಟು ದಿನ ಬರೀ ಇಸ್ಪಿಟ್ ಆಡ್ತಿದ್ರಿ, ಈಗ ಇದು ಒಂದ್ ಚಟ ಕಲ್ತಿರನಲ್ಲ ಕುಡಿಯೋದು. ಹಾ, ಉದ್ಧಾರ ಆದಂಗೆ ನೀ ಜೀವನದಾಗ ಏನ ಇಂಥ ಕುಡ್ಕ್ ಗಂಡ್ಮಗನ ಜೊತೆಗೆ ನಾನು ಬಾಳೆ ಮಾಡ್ತೇನೆ, ಆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡ್ರಿ ನೀವು. ಅವಾಗಿತ್ತದ ಕಾಲ ಗಂಡ ಹೊಡೆದ್ರು ಬೈದ್ರು, ಬೇರೆ ಇನ್ನೇ ಬೇಕಿ ಸವಾಸ ಮಾಡಿದ್ರು, ಇನ್ನೊಂದು ಮದುವೆ ಮಾಡ್ಕೊಂಡ್ರು, ಹೆಂಡ್ತಿಯರು ಏನಾದ್ರೂ ಕಾಲ್ ಕಡೆನೇ ಬಿದ್ದಿರ್ತಿದ್ರು, ಅಂದಿದ್ದ ಅನ್ಸ್ಕೊಂಡು ಹೊಡೆದ್ರು ಹೊಡೆಸ್ಕೊಂಡು ಮಾ ಏನು ಅವಮಾನ ಆದ್ರೂ ಸಹಿಸ್ಕೊಂಡು. ಈಗಿನ ಕಾಲದಾಗ ಅದೆಲ್ಲ ಏನೂ ಇಲ್ಲ. ಯಾಕ ನನ್ನ ಕೈಲಿ ಏನು ಸ್ವತಂತ್ರವಾಗಿ ಬದುಕಕ್ಕಾಗಲ್ಲ ಅಂತ ಮಾಡಿರನ? ಹುಟ್ಟದಾಗಿಂದನೂ ನೀವೇ ಇದ್ರೆ ನನ್ನ ಜೊತೆಗೆ. ಹಾ, ನಮ್ಮಪ್ಪ ನಮ್ಮವ್ವ ನಮ್ಮನೆ ನಮ್ಮ ಅಣ್ಣನ ನನಗೆ ಯಾವತ್ತೂ ಮನ್ಸಿನ ನೋವಾಗಂಗ್ ನಡ್ಕೊಂಡಿಲ್ಲ. ನೀವು ನಡ್ಕೊಂಡ್ಬಿಟ್ರೆ ತಡ್ಕೊಂಡ್ಬಿಡ್ತೇವೆ ಅಂತ ಮಾಡಿರನ? ಅವಶ್ಯಕತೆನೇ ಇಲ್ಲ ನನಗೆ. ಏನ ಬೇಡ, ಇದೊಂದು ತಾಳಿ ಸಂಬಂಧ ಐತೆ ಅಂತ ನಿನ್ನ ಇಷ್ಟು ಸಹಿಸ್ಕೊಂಡೇನೆ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ. ಮೊದಲಿಲ್ಲಿಂದ ನಡ್ರಿ, ಮೊದಲಿಲ್ಲಿಂದ ನಡ್ರಿ. ಬಾಗಲ ನಿಂತು ನಮ್ಮಪ್ಪನ ನಮ್ಮಪ್ಪಲ್ಲ ನಮ್ಮ ಅವ್ವಂದು ನಮ್ಮ ಅಣ್ಣಂದು ಮರ್ಯಾದೆ ತೆಗಿಯಾಕತ್ತೀರ ನೀವು ಇಲ್ಲಿ ನಿಂತು ಬಾಯ್ ಮಾಡಿ. ನನ್ನ ಪಗಾರ ಅವ್ರೇನ್ ತಗೊಂತಾರ? ಅವ್ರು ಹೇಳಿದ್ದೆ ನೀ ಕೇಳಿಸ್ಕೊಂಡು ಏನ? ನಿನ್ನಂಗ ಹೆಂಡತಿ ರೊಕ್ಕದ ಬದುಕ ಗಣಮಾಗಲ್ಲ, ಏನ ಹೆಣ್ಮಕ್ಳ ರೊಕ್ಕದ ಬದುಕವಲ್ಲ ನಮ್ಮಣ್ಣ. ನಮ್ಮಣ್ಣ ದುಡಿದು ಸ್ವಂತವಾಗಿ ಜೀವನ ಮಾಡ್ತಾನ ಅಷ್ಟೇ. ಯಾಕೆ ನಮ್ಮಣ್ಣ ದುಡಿದು ರೊಕ್ಕನ ಮೂರು ಲಕ್ಷ ರೂಪಾಯಿ ಸಾಲ ನಿಂದ ಹರಿದಾನಲ್ಲ, ನಾಚಿಕೆ ಆಗ್ಬೇಕು ಈ ಮಾತು ಹೇಳಕ್ ನಿನಗೆ. ಇಲ್ಲಿ ಬಂದು ನಿಂತಿಯಲ್ಲ, ಮರ್ಯಾದಿಂದ ಹೊಕ್ಕಿಯೋ ಅತ್ತಿಯರಿಗೆ ಫೋನ್ ಹಚ್ಚಲೆ.
ಆ ಅಸ್ತೇನೆ ಹಚ್ಚ ಹಚ್ಚಲ್ಲ, ನಾ ಹೇಳ್ತೇನೆ, ನಂಗೆ ಹೆಂಗೆ ಗೊತ್ತೈತಿ ಹೇಳೋದು. ಏನು ನಮ್ಮ ಅವ್ಗೂ ಭಾಳ ಬೇಜಾರಾಗೈತಿ. ನಮ್ಮ ಅವನ ಅಂದಿದ್ದು, ಆಕಿ ದುಡ್ದು ಹಾಕ್ತಾಳ ಕಷ್ಟಪಟ್ಟು ತಿನ್ಕೊಂತ ತವ್ರ ಮನೆಯವ್ರು ಬೆಚ್ಚ ಕುಂತ್ಬಿಟ್ಟಾರ. ಆ ನೋಡವ್ರಿಗೆ ಏಟ್ರ ಎತಿ ಐತೆ, ನಮ್ಮ ಮಗಳ ಗಂಡನ್ ಬಿಟ್ಟು ಹೋಗ್ಯಾಳ ಸೇರಿಸ್ಬೇಕು ಅನ್ನೋದು ಏನಾರ ಎತಿ ಐತೆ ನೋಡವ್ರು. ಎಂಥ ಮೂರು ಬಿಟ್ಟು ಫ್ಯಾಮಿಲಿ, ಇಂಥ ಫ್ಯಾಮಿಲಿ ಒಳಗೆ ನಿನಗೆ ಎಂಟು ಅಂದ್ಬಿಟ್ನಲ್ಲ ಮಗನೇ, ನಿನ್ನ ಮದುವೆ ಮಾಡ್ಕೊಳಕ್ಕೆ ಎಂತ ಬೇಕಂತವ್ರು ಬರ್ತಿದ್ರು, ನನಗೆ ಅರ್ಥ ಆಗ್ಲಿಲ್ಲಪ್ಪ, ಬೇಜಾರು ಮಾಡ್ಕೊಬಿಡಪ್ಪ ಮಗನೇ ಅಂತೇಳಿ ನಮ್ಮವ್ವ ಕಣ್ಣೀರು ಹಾಕ್ತಾ ಇದ್ಲಿ ಇವತ್ತು, ಗೊತ್ತ ನಿನಗೆ? ಅದಕ್ಕೆ ಬಂದ ನೀ ಇಲ್ಲಿಗೆ ಬಾಯ್ ಮಾಡಾಕ. ಏನು ಏನು ದೊಡ್ಡ ರಾಜವಂಶಸ್ಥರು ಇವ್ರು. ತಡಿ ತಡಿ ಪಗಾರ ಬರಲಿ, ಯಾವಾಗೇನೋ ಒಂದಿನ ಬರ್ತಿದ್ದಿ ಹೋಗ್ತಿದ್ದಿ, ಅದೆಲ್ಲ ಮ್ಯಾಟ್ರ್. ಇನ್ನು ಮೇಲೆ ನಿಮ್ಮ ಅಣ್ಣನ ಮನೆಗೆ ಬಿದ್ದಿರ್ತೀಯಲ್ಲ ಮೂರೊತ್ತು, ಇನ್ನು ಮೇಲೆ ಐತಿ ಅಸಲಿ ಎತ್ತು. ಏನ ನೀನು ಕೂಳಾಕ್ಬೇಕಲ್ಲ ನಿಮ್ಮ ಅಣ್ಣ, ನೋಡ್ತಿರ ಏನಂತಾನಂತೇಳಿ. ಹಾಂ ಆಗೋಗ ಆಗಂಗಿಲ್ಲ ನನಗೆ ಇದೆಲ್ಲ ಅಂತಾನ. ಹಾಂ ದಿನ ದಿನ ನಿನಗೆಲ್ಲ ತಂತಂದು ಹಾಕಕ್ಕಾಗಲ್ಲ, ನೀ ದುಡ್ದು ನೀ ತಿನ್ನ ಅಂತೇಳಿ ಹೇಳ್ತಾರಲ್ಲ, ಅವಾಗ ಗೊತ್ತಾಕತ್ ನಿನಗೆ. ನಿನಗೆ ನಾಳೆ ಹುಟ್ಟಿದ ಖುಷಿಗೆ ಅಪ್ಪ ಅಂತ ಯಾರನ್ನು ತೋರಿಸ್ತೀ? ಆ ಯಾರನ್ನು ತೋರಿಸ್ತೀಯ? ಬಿದ್ಯಾಗ ಹೋಗವ್ನ ಇವನೇ ನಿಮ್ಮ ಅಪ್ಪ ಅಂತ ಹೇಳು.
ನಿಮ್ಮಪ್ಪ ಸತ್ತಾನ ಅಂತ ಹೇಳ್ತೀನಿ, ಏನ್ ಮಾಡ್ತೀರಿ? ಸತ್ತಾನ ಅಂತ ಹೇಳ್ತೀನಿ, ತಲೆ ಕೆಡಿಸ್ಕೋಬೇಡ್ರಿ, ಆ ಚಿಂತೆ ನಿಮಗ್ ಬೇಡ. ಏನ ನನಗೆಲ್ಲ ಗೊತ್ತೈತಿ ಏನ್ ಹೇಳ್ಬೇಕಂತೇಳಿ. ಅಷ್ಟು ಧೈರ್ಯ ಇಲ್ಲದೆ ಮನಿ ಬಿಟ್ಟು ಬಂದಿಲ್ಲ ನಾನು. ಏನ ಮೊದ್ಲಿಂದೆಲ್ಲ ಯೋಚನೆ ಮಾಡಿನೇ ಮನಿ ಬಿಟ್ಟು ಬಂದಿರೋದು. ಯಾಕ ನಾ ದುಡ್ಡು ನಾ ಜೀವನ ನಡ್ಸೋದಾದ್ರ ನಿಮ್ ಜೊತೆಗೆ ಯಾಕಿರ್ಬೇಕು? ನಾ ದುಡ್ಡು ನಾನ ಜೀವನ ನಡ್ಸೋದಾದ್ರ ನನ್ನ ಪಾಡಿಗೆ ನಾ ಇರ್ತೀನಿ. ಅದನ್ನ ಯೋಚನೆ ಮಾಡೇ ಬಂದಿರೋದು ನಾನು. ನಾ ದುಡ್ಡು ನಿಮ್ಮ ರೊಕ್ಕ ಕೊಡೋದಲ್ದ ನಿಮ್ಮ ಕಡೆ ಅನಿಸ್ಕೋಬೇಕನ? ನೀವು ಹಾಕಿದ ಕಂಡೀಷನಿಗೆ ಒಪ್ಕೋಬೇಕು, ನೀವು ಹೇಳ್ದಂಗೆ ಕೇಳ್ಬೇಕು. ಅವಶ್ಯಕತೆ ಏನೂ ಇಲ್ಲ. ಇನ್ನೇ ಬೇಕಿನ ಕಟ್ಕೊಳ್ಳೋ ಆಸೆ ಇದ್ರೆ ಕಟ್ಕೋರಿ, ಇಲ್ಲ ಆ ಹುಡುಗಿ ಜೀವನ ಹಾಳು ಮಾಡೋದು ಬೇಡ ಅಂತ ನಿಮ್ಮ ಮನಸ್ಸಿನಾಗಿದ್ರೆ ತಣ್ಣಗೆ ಮನೆ ಬಿದ್ದಾಡ್ರಿ ಅಷ್ಟೇ. ನಿಮ್ಮ ಅದಾಳ ಅಕ್ಕಿನಾರ ಒಬ್ಬಕಿನ ಚೆಂದಾಗಿ ನೋಡ್ಕೊ. ಏನು ಇಂಥವೆಲ್ಲ ನನ್ನ ಮುಂದೆ ಹೇಳಕ್ ಹೋಗ್ಬೇಡ ನೀನು.
ಏನು ಹೇಳ್ತಿ ಅಂತ ನಾನು ಏನಾರ ಯಾಕೆ ಹೇಳಿ, ನಿಮಗೆ ಯಾಕೆ ಬೇಕಾ ಚಿಂತೆ? ಆ ಏನ್ ಇಲ್ಲದ ಪ್ರೀತಿ ಬಂದ್ಬಿಟ್ಟತಿ ಮಗನ ಮೇಲೆ, ಸಾಯಿಸೋದನ್ನ ಬೇಡ ಬೇಡ, ಈಗ ಮಕ್ಕಳು ಬೇಡ ಅಂತ ಗುಳಿಗೆ ತಗೊಂಡ್ ನಿಂತಿದ್ರಿ, ಅಬರ್ಷನ್ ಮಾಡ್ಸಕ್ ನಿಂತಿದ್ರಿ, ಅವಾಗ ಇದ್ದಿದ್ದಿಲ್ಲ ನನ್ನ ಮಗನ ಮೇಲೆ ಪ್ರೀತಿ.
ಈಗ ನೋಡು, ಅದನ್ನೇ ಬೆಳೆಸ್ಕೊಂಡು ಹೋಗ್ಬೇಡ. ಈಗ ನನಗೆ ಚಲೋ ಪಗಾರದ ಕೆಲಸ ಸಿಕ್ಕೈತಿ. ಗಂಡ ದುಡ್ದು ಹಾಕಿದ್ರೆ ಅಷ್ಟೇ ಇರ್ತೀರಿ ನೀವು ಎಂತ್ಯಾರ. ಗಂಡ ದುಡಿಯಾಕತ್ತಿಲ್ಲ ಅಂದ್ರೆ ನೀವು ಇರೋದಿಲ್ಲಲ್ಲ ನೀವು ಎಂತ್ಯಾರ. ಅಬ್ಬ ಏನು ಸ್ವಾರ್ಥಿಗಳದಿರೋ ಮರ ನೀವು, ಏನು ಸ್ವಾರ್ಥಿಗಳದಿರಿ. ಅದೇ ನನಗೆ ಗೊತ್ತು ನೀವು ಕೆಟ್ಟ ಸ್ವಾರ್ಥಿಗಳು ಅಂತೇಳಿ. ಅದಕ್ಕೆ ಅದಕ್ಕೆ ನನಗೆಲ್ಲ ಗೊತ್ತು. ಹಾಂ ಹ್ಞೂ ನೀವು ಎಂತ್ಯಾರು ದುಡ್ದಾಕ್ಲಿ ಅಂತ ನಾವು ಗಂಡುಗಳು ಅಂತೇವನ್ನ. ಏನೋ ಕಷ್ಟ ಬಂದೈತಿ, ಆ ಮಾಡೇನು ಸಾಲ, ಅದಕ್ಕೆ ಒಂದು ಸ್ವಲ್ಪ ಹಂಗಾರೆ ಕೆಲ್ಸಕ್ಕೆ ಹೋಗೋ ಅಂದ್ರೆ ಆಗಲೇ ನಿನಗೆ ಅಷ್ಟು ಸಿಟ್ಟು ಬಂದ್ಬಿಡೋದು ನಿನಗೆ. ಹಾಂ, ಇನ್ನು ನೀವು ದುಡ್ಡು ಗಂಡುಗಳು ಸಾಕ್ತೀರೇನ? ಸೊಕ್ಕಿಲ್ ಉರಿಯೋದೊಂದೇ ಗೊತ್ತಿರೋದು. ಈಗ ಸುಮ್ಮನೆ ಮಾತು ಬೇಡ, ಏನು ನಾ ಹೇಳೋದಾದ್ರೆ ಸುಮ್ಮನೆ ತಲೆ ಕೆಡಿಸ್ಬೇಡ ನನಗೆ. ಮರ್ಯಾದೆಯಿಂದ ಮನೆಗೆ ಹೋಗೋಣ ಬಾ. ಏನು ಆಡ್ಕೊಂಡು ನಗರಿಗೆ ನೋಡು, ಈಗೇನ ಸುಮ್ಮನೆ ನಿಮ್ಮ ಅತ್ತಿಗೆ, ಆಮೇಲೆ ನೋಡು ಮಖಕ್ಕೆ ತಿವ್ಯಾಕೆ ನಿಂದಿರ್ತಾಳ, ಬಿಟ್ಟಿದ್ದನ್ನು ಕೂಳ್ ತಿನ್ನಂತಾಳ. ಅವಾಗ ಏನು ಮಾಡ್ತೀವಿ ವಿಚಾರ ಮಾಡು.
ಅನ್ಲಿ ಹೋಗ, ನಿನ್ನಂತ ಕುಡ್ಕೊಂಡ್ ಜೊತೆಗೆ ಬಾಳೋದಕ್ಕಿಂತ ಇಲ್ಲೇ ಇರೋದು ವಾಸಿ. ಎದಕ್ಕಿಲ್ಲಿ ನಿಂತಿ ನನ್ನ ಜೀವ ತಿನ್ನಕ? ಹೋಗ ಹಾಳಾಗಿ ಹೋಗ.
ಎಷ್ಟು ಸೊಕ್ಕಿರ್ಬೇಕೀಗ. ಹ್ಞೂ ಅನ್ಭವಿಸ್ತಿ, ಸರಿಯಾಗಿ ಅನ್ಭವಿಸ್ತಿ. ಇದಕ್ಕೆ ನೋಡ್ತೀರ ನಾಯಿಗತೆ ಬಂದು ನನ್ನ ಕಾಲಡಿಗೆ ಬೀಳ್ತೀನಿ ನೀನು. ಗಂಡ ಯಾವತ್ತಿದ್ರು ಗಂಡನೇ, ಏನ ಗಂಡದಂಗೆ ಯಾವನೂ ಆಗೋದಿಲ್ಲ. ಹ್ಞೂ ಅರ್ಥ ಆಕತ್ ನೋಡ್ತಿರೋ ನಿನಗೆ. ಬರುವೆ ನಿನ್ನಾಟ ಬಲ್ಲೋರ ಯಾರು.
ಅಯ್ಯಪ್ಪ ದೇವ್ರಿ, ಏನಂತ ನನ್ನ ಹಣೆ ಬಾರನ ಏನ, ಇನ್ನು ಏನೇನು ಅನ್ನಿಸ್ಕೋಬೇಕ ಏನ. ಸುಮತಿ ನಡಿವ ಒಳಗೆ ನಡಿ, ಈ ಹೊತ್ತಿನಾಗ ನೀ ಬೇಜಾರು ಮಾಡ್ಕೋಬಾರ್ದು, ನಡಿ ಒಳಗೆ ನಡಿ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರದ್ದು ಅವ್ರಿರೋ ಗುಣನೇ ಹಂಗಿರ್ತೈತಿ, ಅವ್ರು ಮಾಡಿದ್ದೇ ಅವ್ರಿಗೆ ಸರಿ, ಅವ್ರು ಏನು ಅನ್ಕೊಂತಾರೆ ಅದೇ ಸರಿ, ತಲೆ ಕೆಡಿಸ್ಕೋಬೇಡ, ನಡಿ ಒಳ್ಳೆ ಒಳ್ಳೆ ನಡಿ.
ಅವ ಇದು ಪೂಜಾರಿಗೆ ಹೇಳೇನಿ ಪೂಜೆ ಮಾಡಕ್ ನಾಳೆ. ಆಮೇಲೆ ಒಂದು ಐದು ಮಂದಿ ಇವ್ರಿಗೆ ಏನದು ದಕ್ಷಿಣ ಏನಾರ ಕೊಡ್ಬೇಕು ಅನ್ಬೇ ಸ್ವಾಮಿಗಳು ಕರೆದು ಐಗುಳಿ ಏನು ನಂಗೆ ಏನು ಗೊತ್ತಿಲ್ಲ, ನೀ ಹೇಳ್ದಂಗ.
ಇಲ್ಲ ಇಲ್ಲ, ಅದೆಲ್ಲ ಏನು ಬೇಡ. ಸಮೀರ್ ಕರ್ದಿಯಲ್ಲ, ಅವ್ರಿಗೊಬ್ರಿಗೆ ದಕ್ಷಿಣ ಕೊಟ್ಟು ಕಾಲ್ಸ ಮಾಡಿ ಪೂಜೆ ಎಲ್ಲ ಮುಗಿಸಿದ್ರಾತು. ನಾಳೆ ಒಂದು ಹೋಮ ಅಂದ್ರೆ ಒಂದು ಸಣ್ಣ ಪ್ರಕಾರ ಒಂದು ಗಣ ಹೋಮ ಮಾಡಿಸಿ ಒಳಗೆ ಕೊಟ್ರೆ ಒಳ್ಳೇದಂತೆ. ನಾನು ಒಂದೇನೋ ಒಂದು ಮಾಡಿರಿ ಕೆಲಸಕ್ಕೋಸ್ಕರ, ಗಣಪತಿ ಯಾವುದು ವಿಘ್ನಗಳು ಬರಲಾರ್ದಂಗೆ ಒಂದು ಸಣ್ಣ ಪ್ರಮಾಣದ ಗಣಹೋಮ ಮಾಡಿಸಿ ಒಳಗೆ ಕೆಲಸ ಶುರು ಮಾಡೋದು ಒಳ್ಳೇದು. ಅದೊಂದು ಹೇಳ್ಬಿಡು ಅವರಿಗೆ.
ಹೌದಲ್ಲ? ಹ್ಞೂ ಸರಿ. ಹಂಗೆ ಒಂದು ಒಂದು ಎಂಟತ್ತು ಮಾರು ತರ್ಸೇನಿ ನೋಡಿ ಶಾವಂತಿಗೆ ಹೂವ. ನಾಳೆ ಬೆಳಗ್ಗೆ ಬಂದು ಕೊಟ್ಟೋಕೆ ನಂದಾಳಕ್ಕೆ ಆಕೆ ಅಕ್ಕ ಏನು ಒಂದು ಎಂಟತ್ತು ಮಾರು ಹೇಳೇನಿ, ಸಾಕಲ್ಲ ಶಾಂತ?
ಹಾ ಸಾಕು ಸಾಕು, ಆ ಕಡೆ ಈ ಕಡೆ ಅಂಗಡಿಗೆಲ್ಲ ಹಾಕಕ್ಕ ಮಾಡಕ ಅಂದ್ರೆ ಇಷ್ಟು ಸಾಲ್ತೈತ್ರಿ, ರಗಡ್ ಆಕೈತಿ. ಎಂಟತ್ತು ಮಾರ ಅಂದ್ರೆ ಏನು ಕಡಿಮೆ ಆಗ್ಲಿಲ್ಲ, ಅದೇನು ಸಾಕು ರಗಡಾತ. ಭಾಳ ಅತಿ ಏನು ಹೂನಾಗ ಇದು ಮಾಡ್ತೀರನ, ಇವತ್ತಿಲ್ಲ ನಾಳೆ ಬಾಡೋಗ ಹೂವು ಹೂವು ನಡಿತೈತಿ. ಇಷ್ಟು ಹಾಕಿದ್ರು ಹೂವೇ, ಅಷ್ಟು ಹಾಕಿದ್ರು ಹೂವೇ.
ಆಮೇಲೆ ಇದು ಪೂಜೆಕಂತಂದ್ರೆ ಅವರು ನವಗ್ರಹ ಕುಂದ್ರಸ್ತಾರಲ್ರಿ ಒಂಬತ್ತು ಕಳಸ, ಅದಕ್ಕೇನಾರ ಬೇಕಕ್ಕವ ಏನಪ್ಪ ನನಗೂ ಗೊತ್ತಿಲ್ಲ. ಇರ್ಲಿ, ಇಷ್ಟರೊಳಗೆ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಕ್ಕತಿ. ನಂಗೆ ಈ ಗಣಹೋಮ ಯಾವ ರೀತಿ ಮಾಡ್ತಾರ, ಅದಕ್ಕೆ ಏನೇನು ಬೇಕಕ್ಕವ ನಂಗೆ ಗೊತ್ತಿಲ್ಲ. ಒಂದ್ಸಲ ನೀವು ಪೂಜಾರಿಗೆ ಹೇಳ್ರಿ, ಅವರು ಲಿಸ್ಟ್ ಬರೆದು ಕೊಡ್ತಾರೆ. ಪೂಜೆ ಸಾಮಾನೆಲ್ಲ ಅವರೇ ತರ್ತಾರಂದ್ರೆ ಸರಿ, ಇಲ್ಲ ನೀವು ತೊಗೊಂಬರ್ರಿ ಅಂತಂದ್ರೆ ಮತ್ತು ಅದೇನ ನೋಡಿ ಲಿಸ್ಟ್ ಬರ್ಸ್ಕೊಂಡು ಅಂಗಡಿಯಾಗ ಕೊಟ್ರೆ ಅವೆಲ್ಲ ಕೊಡ್ತಾರೆ. ನೀವು ಯಾವುದಕ್ಕೂ ರೊಕ್ಕ ಕೊಡ್ತೇನೆ, ಅವ್ ನೀವೇ ತೊಗೊಂಬಂದ್ಬಿಡ್ರಿ ಅಂತ ಹೇಳ್ರಿ. ಅಂದ್ರೆ ಚಿಂತೆ ಬಿಡ್ತೈತಿ, ಯಾವ್ಯಾವ ಬೇಕು, ಏನೇನು ಬೇಕು, ಎಷ್ಟೆಷ್ಟು ಬೇಕು ಅವ್ರಿಗೆ ಗೊತ್ತಿರ್ತೈತಿ. ಯಾವ್ದು ಬೇಕು ಅದನ್ನ ಅವರೇ ತೊಗೊಂಬರ್ತಾರೆ.
ಸರಿ, ಹಂಗೆ ಮಾಡ್ತೇನೆ ತಗೋ ಹಂಗಾರ. ಹಾಂ ಸರಿ ತಗೋ ಹಂಗಾರ, ಆಗಲಿ. ಆಮೇಲೆ ಹಪ್ಪಳ ಒಣಗ್ಸಕ್ಕೆ ಹಾಳಿ ಬೇಕಂದಿದ್ದಿಲ್ಲ, ತಂದೇನು ನೋಡು, ಒಂದು ನಾಲ್ಕೈದು ಹಾಳಿ ತಂದೇನು, ದೊಡ್ಡ ದೊಡ್ಡ ತಂದೇನು ಪೂರ್ತಿ.
ಹ್ಞೂ ಸಾಕು ಸಾಕು ರಗಡಕ್ಕವ್.
ಯವ್ವ, ನಾವು ಒಂದು ತಪ್ಪು ಏನು ಮಾಡಿದ್ವಿ ಗೊತ್ತನ? ಸ್ಲ್ಯಾಬೇ ಹಾಕಿಸ್ಬೇಕಿತ್ತವ. ಯಾಕೆ ಹೇಳ? ತಗಡು ಹಾಕ್ಸೋ ಬದ್ಲಿ ಸ್ಲ್ಯಾಬ್ ಹಾಕ್ಸಿದ್ರೆ ಅದಕ್ಕೊಂದು ಅಟ್ಟ ಇಡಿಸ್ಬಿಟ್ಟಿದ್ವಿ ಅಂದ್ರೆ ಅಷ್ಟು ಅದು ಏನು ಸ್ಲ್ಯಾಬ್ ಹಾಕ್ಸಿರ್ತೀವಲ್ಲ ಅದ್ರ ಮೇಲೆ ಬೇಕಂದಂಗೆ ಹಪ್ಪಳ ಇವೆಲ್ಲ ಒಣಾಕ್ಬೋದಿತ್ತವ ಕರೇನ. ಈಗ ನೋಡಿ ಬಾಗಲಾಗ ಒಣಾಕ್ತೇವಿ, ಕಾಯ್ಕೊಂತ ಕುಂದ್ರಬೇಕು, ಹಂದಿ ಬಂದು ಬಾಯ್ ಇಡ್ತಾವ, ದನ ಬಂದು ಬಾಯ್ ಇಡ್ತಾವ ಅಂತೇಳಿ. ಅದ ಮ್ಯಾಲೆ ಒಣಾಕಕ್ಕೂ ನಮಗೆ ಗಾಂವ್ ಆಗಿಬಿಡ್ತಿತ್ತು. ಹಾಕ್ಬಿಟ್ರೆ ಚಿಂತೆ ಬಿಡ್ತ, ಯಾ ಹಂದಿ ನಾಯಿ ಕಾಟಿರ್ತಿದ್ದಿಲ್ಲ, ಏನೂ ಇಲ್ಲ, ಕಾಯ್ಬೇಕನ್ನೋ ಟೆನ್ಷನ್ ಇರ್ತಿದ್ದಿಲ್ಲ. ಮೊದಲೇ ಯೋಚನೆ ಮಾಡ್ಲಿಲ್ಲವ. ಇವತ್ತು ಹಂಗ ಮಾತಾಡ್ಕೊಂಡು ನಿಂತಾಗ ನಮ್ಮ ದೋಸ್ತ್ರ ಅಂದ್ರೆ ಹಿಂಗೆ ಹಿಂಗೆ ಮಾಡ್ಸೇನಪ್ಪ ಅಂದಾಗ ಅವ್ರು ಅಂದ್ರೆ ಮತ್ತೆ ಹಿಂಗಿದ್ರು ಒಣಾಕಕ್ಕೆ ಗಾಂವಕ್ಕಿತ್ತಲ್ಲೋ ಮರಯ್ಯ ಅಂತೇಳಿ ಅವಾಗ ಲಕ್ಷ್ಯ ಆತ್ವಿವ.
ಹಾಂ ಹೌದಲ್ಲ, ಹೋಲ್ ಬಿಡಪ್ಪ, ಈಗ ಮಾಡಿಸಿ ಆಗೈತಿ. ನಾವು ಮೊದಲ ವಿಚಾರ ಮಾಡ್ಬೇಕಿತ್ತು ಇದನ್ನು. ಇರಲಿ ಇರಲಿ, ಆಯ್ತು ಬಿಡು, ಹೋಲ್ ಕಟ್ಸೆ ಮುಗಿದಾಗೈತಿ, ಹಳ ಮಾತಾಗೈತಿ. ಅದ ಈಗ ಬಗಲಾಗ ಹಾಕಿ ನಾವು ಕುಂತ್ರ ಆತು, ಏನಾಗೋದಿಲ್ಲ. ಬೇಕಾದ್ರೆ ಒಂದು ಕಾಂಪೌಂಡ್ ಗೋಡಿ ಯಾವಾಗ ರೊಕ್ಕಿದ್ದಾಗ ಒಂದು ತಂತಿ ಬೇಲಿ ಮಾಡಿಸ್ಕೊಂಡ್ರೆ ಆತು. ಕಾಂಪೌಂಡ್ ಅಂದ್ರು ಕಾಂಪೌಂಡ್ ಅಲ್ಲ, ತಂತಿ ಬೇಲಿ ಮಾಡಿಸಿದ್ರ ಆತು. ಈಗ ಸಾಕ್ತು, ನಾನು ಅಷ್ಟು ಹೇಳು ಪೂಜಾರಿಗೆ ಇದು ಮಾಡಿಬಿಡ್ಲ. ಮುಹೂರ್ತ ಕೇಳಿಸ್ಕೊ, ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಮುಗಿಬೇಕು ಅಂತ ಕರೆಕ್ಟಾಗಿ.
ಹ್ಞೂ
ಅಲ್ಲ ಊಟ ಮಾಡಿ ಹೋಗ್ತೀರ ನೋಡ್ರಿ.
ಬೇಡ ಬೇಡ, ಆಮ ಇದು ನಾಷ್ಟಾನ ಲೇಟ್ ಆಗೈತಿ, ಈಗೇನು ಹೊಟ್ಟೆಸ್ತಿಲ್ಲ, ಆಮೇಲೆ ಬರ್ತಾನೆ ಕೆಲಸ ಮುಗಿಸ್ಕೊಂಡು ಅಷ್ಟು ಎರಡು ಎರಡೂವರೆ ಸುಮಾರು.
ಹ್ಞೂ ಸರಿ, ಈಗ ಒಂದು ಗಂಟೆ ಆಗೈತೆ ತೋರಿ.
shantakka, ನಿಮ್ಮ ತಂಗಿ ಮನೆಗೆ ಬಂದಾರ. ಹ್ಞೂ, ನಾನು ಇವತ್ತು ಬೆಳಗ್ಗೆ ನೋಡಿದೆ ಕೆಲ್ಸಕ್ಕೆ ಹೊಂಟಿದ್ರು. ಅಲ್ಲ, ನಿಂಗೆ ಗೊತ್ತೇ ಇಲ್ಲ ವಿಚಾರ ಹಂಗಾರ? ಹಾಂ, ಮನೆಗೆ ಬಂದಿದ್ದು?
ಇಲ್ಲ ಬಿಡ, ನನಗೆ ಗೊತ್ತಿಲ್ಲ. ಮನೆಗೆ ಬಂದಾಳನ, ಚಲೋ ಆತ್ ಬಿಡು, ಹೋಲತ್ತಾಗ. ಏನು ನನಗೆ ಗೊತ್ತರ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರವ್ರ ಜೀವನದಾಗ ಅವ್ರು ಅದಾರಲ್ಲ ಅಷ್ಟೇ ಸಾಕು. ಏನು ಹುಡುಗಿವ ಸುಖದ ಗುದಿಗೆ ಮುಳ್ಚುಚ್ಕೊಂತಂತೇಳಿ ನೆಟ್ಗಿದ್ದಿದ್ದನ್ನ ಹಾಳು ಮಾಡ್ಕೊಳಕತ್ತಾಳ ತಗ. ಹೇಳಿದ ಮಾತು ಕೇಳಂಗಿಲ್ಲ ತಗ. ಹ್ಞೂ ಹೋಗ್ಲಿ ಬಿಡು. ಹ್ಞೂ ನಾಗರಿ ಹೂಸು ಒಣಾಕ್ ಬರ್ಲೆ?
ಹ್ಞೂ shantakka, ಹೋಣ ಒಣಕ್ ಬಾ.
ಏನ್ರಿ ಚಾ ಕೊಡ್ಲೆ?
ಇಲ್ಲ ಬೇಡ, ಚಾಗಿ ಏನು ಬೇಡ.
ಅಲ್ರಿ, ಬೆಳಗ್ಗೆ ಎದ್ದು ಗುಡ್ಲೆ ಕುಡಿತಿದ್ರಪ್ಪ, ಇಷ್ಟೊತ್ತಾದ್ರೂ ಕುಡಿವಲ್ರಿ, ಯಾಕೆ ಏನಾತ?
ಚಾಗಿ ಏನು ಬೇಡ ಗಿರ್ಜಿ, ಸುಮ್ಮನೆ ನಾನು ಕಿರ್ಕಿರಿ ಮಾಡ್ಬೇಡ. ಒಂದು ಸ್ವಲ್ಪ ತನಕ ಕುಂತೆ ನೀ ಕುಂದ್ರಾಕ್ ಬಿಡು, ಇಲ್ಲ ಎದ್ದು ಹೊಲದ ಕಡೆ ಹೋಗಿ ಸುಮ್ಮನೆ ಕುಂದಿರ್ತೇನೆ ನೋಡಷ್ಟೇ. ಮೊದಲು ಮನಸ್ಸು ಸರಿ ಇಲ್ಲ, ನಿಂದೊಂದು ಕಾಟ ತಗ.
ಯಾಕಪ್ಪ ಮಲೇಶಿ, ಏನಾತ?
ಏನಲ್ಲಿ ಬಿಡ್ಬೆ, ನಿನ್ನ ರಾತ್ರಿ ಆ ಮನುಷ್ಯ ಬಂದು ಬಾಯಿ ಮಾಡಿದ್ ಕೇಳಿಸ್ಕೊಂಡೇ ಇಲ್ಲ. ನಾವು ಈಕಿ ರೊಕ್ಕದಾಗ ಬದುಕ್ತೇವಂತ ಮಾತಾಡೋ ಮಾತು ನೋಡ ಒಂದು.
ಅಯ್ಯೋ ದೇವ್ರಿ, ಆ ಮನುಷ್ಯನ ಮಾತಿಗೆ ಇಷ್ಟು ತಲೆ ಕೆಡ್ಸ್ಕೊಳಕತ್ತೀಯ? ಅವ ಏನು ಅವ ಯಾರು ರೊಕ್ಕದ ಬದುಕ್ತಾನಂತ? ನನ್ನ ಮಗಳ ದುಡ್ದಿದ್ರಾಗ ಬದುಕಾಕತ್ತಿದ್ನಲ್ಲ ಇಷ್ಟು ದಿನ, ಇದ್ದಿದ್ದೊಂದು ಕೆಲಸನೂ ಕಳ್ಕೊಂಡು ಮುಕ್ಕಳರ ಸಾಲ ಮಾಡ್ಕೊಂಡು. ಏ ಸುಮ್ಮನೆ ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಏನು ಅವಂದ ಅಂತ ನೀ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕುಂದ್ರದನ್ಲ? ಹೌದನ? ಹಂಗಾರೆ ನಾವು ಯಾರ ನೀ ದುಡ್ಡು ತಂದು ಹಾಕವ ಅಂತ ಅಂದೇವನ?
ಅಂದಿಲ್ ಬೇಕರೆ, ಆದ್ರೂ ಮನುಷ್ಯಾಗ ಅನ್ನಿಸ್ಕೊಳಕ ಒಂಥರ ಬೇಜಾರಾಕೈತವ ಮಾಡ್ಲಾರ ತಪ್ಪಿಗೆ.
ಈಗ ಊರಾಗೆಲ್ಲ ಇದನ್ನ ಹೇಳ್ಕೊಂಬರ್ತಾನ, ನಾನು ಏನ್ ದುಡ್ದಾಕ್ತಾಳ, ಇವ ಮಜಾ ಮಾಡ್ಕೊಂತ ಅಡ್ಡಾಡಕತ್ತಾನ, ರೊಕ್ಕ ಹೆಂಡತಿ ಗಂಡ ಹೆಂಡತಿ ದುಡ್ಡು ಇಟ್ಕೊಳಕತ್ತಾರ ಅಂತೇಳಿ. ಗೊತ್ತಿಲ್ದವ್ರಿಗೆ ಏನು ಅದನ್ನ ಕರೆ ಅಂತ ತಿಳ್ಕೊಂತಾರ. ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳಕ್ಕೀಗ.
ಯಾಕಣ್ಣ?
ನೋಡ್ವಾ, ನೀ ಎಷ್ಟು ದಿನ ಬೇಕಷ್ಟು ದಿನ ಇಲ್ಲಿರು, ನಿಂಗೆ ಯಾರು ಏನು ಅನ್ನೋದಿಲ್ಲ ಏನು. ಆದ್ರೆ ನೀ ಕೆಲ್ಸಕ್ಕೆ ಹೋಗೋದು ಬೇಡವಾ. ಸುಮ್ಮನೆ ನಿನ್ನ ಗಂಡ ನೋಡಿದ್ರೆ ಊರಾಗೆಲ್ಲ ಹಿಂಗೆ ಹೇಳ್ಕೊಂಬರ್ತಾನ, ನನಗೊಂಥರ ಅದು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಾಕತ್ತೈತಿ. ಗೊತ್ತಿದ್ದವರು ತಿಳ್ಕೊಂತಾರ ಸರಿ, ಕೇಳದೆ ಇದ್ದವರು ಗೊತ್ತಿಲ್ಲದೆ ಇದ್ದವರು ಅವರು ಹಂಗೆ ತಿಳ್ಕೊಂತಾರ. ಅದಕ್ಕೆ
ಅಲ್ಲಣ್ಣ, ನಾ ದುಡ್ದಿದ್ದಷ್ಟು ರೊಕ್ಕ ನಾನು ನನ್ನ ಬ್ಯಾಂಕ್ನಾಗ ನನ್ನ ಅಕೌಂಟಿಗೆ ಇಟ್ಕೋತೀನಿ ಅಂತ ಹೇಳೇನಲ್ಲ.
ಇಟ್ಕೊಂತೀವ, ನೀ ಇಟ್ಕೊಂತಿ, ನಮಗೆ ಗೊತ್ತು, ಎಲ್ಲಾರ್ಗೂ ಗೊತ್ತಿರ್ಬೇಕಲ್ಲ. ಈಗ ಈಗ ನಿನ್ನ ಗಂಡ ಎಲ್ಲಾರ ಮುಂದೆ ಹೇಳ್ಕೊಂಬಂದ್ರೆ ನಾನು ಎಷ್ಟು ಎಲ್ಲಾರ ಮುಂದೆ ಹಗರಕ್ಕೇನು ಗೊತ್ತನ?
ಹಂಗಂತೇಳಿ ಕೆಲ್ಸಕ್ಕೆ ಹೋಗೋದು ಬೇಡ ಅನ್ಬೇಡಣ್ಣ. ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಹೆಂಗೆ ಹೇಳೋಣ, ರೂಪಾಯರ ಕೈಯಾಗ ಬೇಡಣ. ನಾಳೆ ಹುಡುಗ ಸಾಲಿಗೆ ಹಚ್ಬೇಕು, ಕೂಸಿ ಯಾವ್ದೋ ಹುಡುಗ ಹುಡುಗಿ ಒಟ್ಟು ಕೂಸಿಗೆ ಸಾಲಿಗೆ ಹಚ್ಬೇಕಂದ್ರೆ ರೊಕ್ಕ ಡೊನೇಷನ್ ಅಂತ ಅದಂತ ಸಾಲಿ ಫೀಸ್ ಅಂತ ಇರಲ್ಲನ ಸುಮಾರು ಖರ್ಚು. ಅದೇ ನನ್ನ ಕಡೆ ಒಂದು ಸ್ವಲ್ಪ ರೊಕ್ಕ ಇದ್ರೆ ಎದಕ್ಕಾರ ಬರ್ತೈತೆ, ಹೆರಿಗೆ ಖರ್ಚು ಅಂತ ಬರ್ತೈತಿ. ಏನೋ ಒಂದು ಯಾಕೆ ಬೇಕು, ಇಷ್ಟು ದಿನ ಪಾಪ ನಿನ್ನ ಮೇಲೆ ಎಲ್ಲ ಭಾರ ಹಾಕೇನಿ, ಈಗ ಇದನ್ನು ಹಾಕೊಂಡು ಕುಂದ್ರಲ್ಲನ, ಅದಕ್ಕೆ ಮೂರು ಕಾಸು ದುಡಿಯೋಣ ಅಂತಣ ಅಷ್ಟೇ. ಏನು ಊಟ ನೀ ದುಡಿದ್ರಾಗ ನಾ ತಿಂತೇನೆ, ಆದ್ರೆ ನನ್ನ ಮ್ಯಾಗಿನ ಕೈ ಖರ್ಚು ಏನೇ ಇರಲಿ ಖರ್ಚು ಅದನ್ನ ನನ್ನ ರೊಕ್ಕದಾಗೆ ಮಾಡ್ಕೋಬೇಕಂತ ನಂಗೆ. ಅದಕ್ಕೆ ಅದನ್ನು ನಿನ್ನ ಮೇಲೆ ಡಿಪೆಂಡ್ ಆಗಂದ್ರೆ ಅವ್ರು ಏನೋ ಹೇಳ್ತಾರಂತ ನೀ ಕೆಲಸ ಬಿಡಂತಿಲ್ಲಣ್ಣ. ಇಲ್ಲಪ್ಪ, ನಾ ಕೆಲಸ ಬಿಡಲ್ಲ. ನಾನು ಒಂದು ಏಳು ತಿಂಗಳ ಮಟನೂ ಕೆಲ್ಸಕ್ಕೆ ಹೋಗೋಕ್ಕೆ, ಆಮೇಲೆ ಆದರೂ ಸರ್ಗೆ ಹೇಳ್ತೇನೆ ನಾನು ಡೆಲಿವರಿ ಆಗೋದೈತ್ರಿ, ಮುಗಿಸ್ಕೊಂಡು ನಾನು ಆಮೇಲೆ ಮತ್ತೆ ಕೆಲ್ಸಕ್ಕೆ ಬಂದರೆ ಸೇರಿಸ್ಕೋತೀರ ಅಂತ ಕೇಳಿ ಏನು ಅವ್ರ ಹ್ಞೂ ಅಂತ ಹೇಳಿದೆ. ನಾನು ಅದನ್ನೆಲ್ಲ ವಿಚಾರ ಮಾಡಿಕೊಂಡೆ. ಒಳ್ಳೆ ಹಡದಿಂದ ಅಷ್ಟೇ ಒಂದು ಮೂರು ತಿಂಗಳು ಮನ್ಯಾಗ ಇರ್ತೇನೆ, ಆಮೇಲೆ ಮತ್ತೆ ಕೆಲ್ಸಕ್ಕೆ ಹೋಗೋಕ್ಕೆ ನಾನು. ನನಗೂ ಒಂದು ರೀತಿ ಹಠ ಬಂದು ಹೋಗ್ಬಿಟ್ಟೈತಿ, ಇಂಥ ನಾಲಾಯಕ್ ಗಂಡನ ಕಟ್ಕೊಂಡು ಈಗ ಬದಲಿ ನಾ ದುಡ್ದು ನಾ ಜೀವನ ಮಾಡೋದು ಭಾಳ ಉತ್ತಮ ಒಳ್ಳೇದು ಅಂತೇಳಿ ಅದಕ್ಕೆ ನನಗೂ ಅದು ಹಠ ಬಂದು ಬಿಟ್ಟೈತಿ.
ಅಲ್ವಾ, ನೀ ಕೆಲ್ಸಕ್ಕೆ ಹೋಗೋದು ನನಗಂತೂ ಇಷ್ಟ ಇಲ್ಲ ನೋಡ್ವಾ ಈಗ. ಯಾಕಂದ್ರೆ ಸುಮ್ಮನೆ ನನಗೆ ಏನಾರ ಮಾತು ಕೇಳಕ್ಕೆ ಇಷ್ಟ ಇಲ್ಲ.
ಸರಿ ಅಣ್ಣ, ಕೆಲ್ಸಕ್ಕೆ ಹೋಗೋದು ಬೇಡ ಅಂದ್ರೆ ನಾನು ನಿಮ್ಮ ಮನ್ಯಾಗಿರಲ್ಲ. ನಿಮ್ಗೆ ಅಷ್ಟು ನಾನು ನಿಮ್ಮ ಮನ್ಯಾಗ ಇರೋದ್ರಿಂದ ನಿಮಗಿಂತ ಮಾತೆಲ್ಲ ಕೇಳೋದಕ್ಕೆ ಬೇಜಾರಾಕೈತಿ ಅನ್ನೋದಾದ್ರೆ ಬೇಡ. ನಾನು ನನ್ನ ಪಾಡಿಗೆ ನಾನು ಎಲ್ಲಾರ ರೂಮ್ ಮಾಡ್ಕೊಂಡಿರ್ತೇನೆ, ಇಲ್ಲ ಎಲ್ಲಾರ ಒಬ್ಬಕ್ಕೆ ಒಂದು ಎರಡು ಸಾವಿರಕ್ಕೆ ನೋಡೋಣ, ಒಂದು ಸಣ್ಣ ರೂಮ್ ಸಿಕ್ಕರು ನಾ ಬಾಡಿಗೆ ಇರ್ತೇನಂತೆ. ನೀವು ತಲೆ ಕೆಡಿಸ್ಕೋಬೇಡ್ರಿ. ನಾನು ಇಲ್ಲಿದ್ರಲ್ಲ ನೀವು ಇದನ್ನೆಲ್ಲ ಹೇಳೋದು. ರೀ ಏನು ಮಾತಂತ ಮಾತಾಡ್ತೀರಿ? ಅವನು ಈ ಮನುಷ್ಯ ಹೆಂಗಿದ್ರು ಓದಿರ್ತಾನ, ಏನು ಮಾಡಿದ್ರು ತಪ್ಪೆ. ಸುಮ್ಮನೆ ಈಗ ಏನಾರ ಒಂದು ಇಲ್ಲದಾಳಲ್ಲ ನೆಮ್ಮದಿ ಹಾಳು ಮಾಡ್ಬೇಕಂತೇಳಿ ಬಂದು ಬಾಯ್ ಮಾಡೋಗಿದ್ದ. ಅವ ಏನ ಅಂತಾನ ಅಂತೇಳಿ ನೀವು ಅವ್ನು ಏನು ಸುದ್ದ ಬಾಳೆ ಮಾಡಕತ್ತವನು, ಸಾಲ ಮಾಡ್ಕೊಂಡು ಊರು ತುಂಬ ಅಡ್ಡಾಡಕತ್ತಾನ ಅಂಥವ್ರ ಸಲುವಾಗಿ ನೀವು ತಲೆ ಕೆಡ್ಸ್ಕೊತೀರನ? ನಿಮ್ಮ ಅಂತರಾತ್ಮ ಗೊತ್ತು ಏನಂತೇಳಿ ನಮಗೆ ಗೊತ್ತು, ಮೇಲಾಗಿ ನಿಮ್ಮ ತಂಗಿಗೆ ಗೊತ್ತು. ಅಂದಮೇಲೆ ನೀವು ಇವರೆಲ್ಲರ ಮಾತಿಗೆ ಯಾಕೆ ರೀ ತಲೆ ಕೆಡ್ಸ್ಕೊಂತೀರಿ? ಕೆಲಸ ಬಿಡಂದ್ರೆ ಅವ್ರು ಹೇಳ್ತೀರ ಸರಿಯಾಗೇ ಐತಿ, ಹೌದಿಲ್ಲ? ಮತ್ತು ಈಗ ನಾಳೆ ಏನೇ ಒಂದು ಖರ್ಚು, ಏನೋ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಮ್ಮೆ ಬೇಕಾಗ್ಬೋದು ಯಾವ್ದಾರ ಕಾರಣಕ್ಕೆ, ನೀನು ಕೊಡೋಣ ಅಂತ ಕೇಳಕ್ಕೆ ಬಾಯ್ ಹೆಂಗೆ ಬರ್ತೈತಿ? ಅಕ್ಕಿಗೂ ಒಂಥರ ಮುಜುಗರ ಅಲ್ಲ, ನಾವು ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಕತಿ. ಅದಕ್ಕೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾರು ಏನು ಹೇಳಿದ್ರು ಸುಮ್ಮನಿರ್ರಿ, ಅಕ್ಕಿ ಇಷ್ಟ ಬಂದಂಗೆ ಅಕ್ಕಿ ಇರಲಿ. ನೀವು ಯಾಕೆ ಹಿಂಗೆ ಕಿರಿಕಿರಿ ಮಾಡ್ತೀರಿ? ಕೆಲಸ ಅನ್ನೋದು ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಇರ್ಬೇಕು. ಈಗ ಹೆಣ್ಣು ಹೆಂಡ್ತಿಯರ ಗಂಡನ ಹತ್ರ ಕೈ ಚಾಚಕ್ಕೆ ನಾಚಿಕೆ ಪಟ್ಕೊಳಕತ್ತಾರ. ಅಂಥ ಕಾಲದಾಗ ಇನ್ನು ಆಕಿ ಮದುವೆ ಇನ್ನೊಂದು ಮನೆಗೆ ಹೋಗಿ ವಾಪಸ್ ಬಂದಾಕಿ, ಈಗ ಅಕ್ಕಿಗೆ ಪ್ರತಿಯೊಂದಕ್ಕೂ ನಿನ್ನ ಕೇಳು ಅಂದ್ರೆ ಮುಜುಗರ ಆಗಲ್ಲನ್ರಿ? ಸುಮ್ಮನೆ ರೀ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ದುಡಿಲಿ, ಏನೋ ಒಂದು ಹತ್ತು ರೂಪಾಯಿ ಬೇಕಂದ್ರೂ ತನ್ನ ಹತ್ರನೇ ಇದ್ರೆ ಅಕ್ಕಿಗೂ ಒಂದು ಜೀವನದಾಗ ಉತ್ಸಾಹ ಅನ್ನೋದಿರ್ತೈತಿ. ಅದು ಎಂಥದ್ದು ಅಂತಿರಲ್ಲ ನೀವು, ಕಾನ್ಫಿಡೆಂಟು ಅದಿರ್ತೈತಿ. ನೀವು ಸುಮ್ಮನೆ ರೀ, ಯಾವ ವಿಚಾರಕ್ಕೂ ಅಡ್ಡ ಬರಕ್ಕೆ ಹೋಗ್ಬೇಡ್ರಿ. ಅವ ಅಂದ್ರೆ ಅನ್ಕೊಲಿ, ಇದಕ್ಕಂತೂ ನನ್ನ ನನ್ನ ಒಂದು ಸಪೋರ್ಟ್
ಆ, ನನ್ನ ಸುಮತಿಗೆ ಐತಿ.